ವೋಟರ್ ಐಡಿ ಕೇಸ್ನಲ್ಲೂ ಲಾಕ್ ಆಗ್ತಾರಾ ಮುನಿರತ್ನ ಅವರು? ವೋಟರ್ ಐಡಿ ಕೇಸ್ನಲ್ಲಿ ಹೆಚ್ಚುವರಿ ತನಿಖೆ ಆಗುತ್ತಾ? ಎರಡ್ ಸಾವಿರದ ಹದಿನೆಂಟರ R R Nagar assembly election ಸಂದರ್ಭದಲ್ಲಿ ನಡೆದಿದ್ದಂತಹ ಅಕ್ರಮ ಇದು. ವಿಚಾರಣೆ ನಡೆಸಿ ಅವತ್ತು ಏನು ಕೋರ್ಟ್ ತೀರ್ಪನ್ನ ಕಾಯ್ದಿರಿಸಿತ್ತು. ಹೆಚ್ಚುವರಿ ತನಿಖೆಗೆ ಬಿಜೆಪಿ ಎಂಎಲ್ಸಿ ತುಳಸಿ ಮುನಿರಾಜ್ ಗೌಡ ಅವರು ಕೋರಿಕೊಂಡಿದ್ರು. ಎಂಟನೇ ಎಸಿಎಂಎಂ ಕೋರ್ಟ್ ಮೊರೆ ಹೋಗಿದ್ರು ತುಳಸಿ ಮುನಿರಾಜ್ ಗೌಡ ಅವರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಜಾಲಹಳ್ಳಿ ಬಳಿ ಸಾವಿರಾರು ವೋಟರ್ ಐಡಿಗಳು ಪತ್ತೆಯಾಗಿದ್ವು. ಮುನಿರಾಜ್ ಗೌಡ ಪರ ವಕೀಲ ಧರಣೇಶ್ ಅವತ್ತು ವಾದವನ್ನ ಮಂಡನೆ ಮಾಡಿದ್ರು. ವಾದ ಪ್ರತಿವಾದ ಆಲಿಸಿ ತೀರ್ಪನ್ನ ಕಾಯ್ದಿರಿಸಿತ್ತು ಕೋರ್ಟ್. ಮುನಿರತ್ನ ಅವರ ಪಾತ್ರದ ಬಗ್ಗೆ ತನಿಖೆಗೆ ಏನಾದ್ರೂ ಕೋರ್ಟ್ ಇವತ್ತು ಆದೇಶವನ್ನ ಕೊಡುತ್ತಾ? ಒಂದ್ ವೇಳೆ ಏನಾದ್ರೂ ಆದೇಶ ಕೊಟ್ರೆ, ಹೆಚ್ಚುವರಿ ತನಿಖೆಗೆ ಆದೇಶಿಸಿದ್ರೆ ಮುನಿರತ್ನಗೆ ಮತ್ತೊಂದು ಸಂಕಷ್ಟ ಎದುರಾಗುತ್ತೆ. ಸೊ ವೋಟರ್ ಐಡಿ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಮತ್ತೆ ಮುನಿರತ್ನ ಅವರು ಕೇಸ್ನಲ್ಲಿ ಲಾಕ್ ಆಗ್ತಾರಾ ಅನ್ನುವಂತಹ ಪ್ರಶ್ನೆ. ವೋಟರ್ ಐಡಿ ಕೇಸ್ನಲ್ಲಿ ಹೆಚ್ಚುವರಿ ತನಿಖೆ ಆಗುತ್ತಾ? ಯಾಕಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ R R Nagar assembly election ನಡೀತಾ ಇತ್ತು. ಆ ಸಂದರ್ಭದಲ್ಲಿ ನಡೆದಿದ್ದಂತಹ ಅಕ್ರಮ ಇದು. ವಿಚಾರಣೆ ನಡೆಸಿ ಇವತ್ತು ತೀರ್ಪು ಕಾಯ್ದಿರಿಸಿದೆ ಕೋರ್ಟ್. ಏನು ಹೆಚ್ಚುವರಿ ತನಿಖೆಗೆ ಬಿಜೆಪಿ ಎಂಎಲ್ಸಿ ಆದಂತಹ ತುಳಸಿ ಮುನಿರಾಜ್ ಗೌಡ ಅವರು ಕೋರಿದ್ರು. ಹೀಗಾಗಿ ಎಂಟನೇ ಎಸಿಎಂಎಂ ಕೋರ್ಟ್ ಮೊರೆ ಹೋಗಿದ್ರು ತುಳಸಿ ಮುನಿರಾಜು ಗೌಡ ಅವರು. ಏನು ತನಿಖೆ ಆಗ್ಬೇಕು, ಎರಡ್ ಸಾವಿರದ ಹದಿನೆಂಟರಲ್ಲಿ ಜಾಲಹಳ್ಳಿ ಬಳಿ ಸಾವಿರಾರು ವೋಟರ್ ಐಡಿಗಳು ಪಟ್ಟಿಯಾಗಿದ್ವು. ಹೀಗಾಗಿ ಮುನಿರಾಜ್ ಗೌಡ ಪರ ವಕೀಲ ಧರಣೇಶ್ ಅವತ್ತು ವಾದವನ್ನ ಮಂಡಿಸಿದ್ರು. ವಾದ ಪ್ರತಿವಾದ ಆಲಿಸಿದ ಕೋರ್ಟ್ ಅವತ್ತು ತೀರ್ಪನ್ನ ಕಾಯ್ದಿರಿಸಿತ್ತು. ಮುನಿರತ್ನ ಪಾತ್ರದ ಬಗ್ಗೆ ತನಿಖೆಗೆ ಏನಾದ್ರೂ ಕೋರ್ಟ್ ಆದೇಶ ಕೊಡುತ್ತಾ? ಒಂದು ವೇಳೆ ಏನಾದ್ರೂ ಆದೇಶ ಕೊಟ್ರೆ ಇದ್ರ ಬಗ್ಗೆ ಹೆಚ್ಚುವರಿ ತನಿಖೆ ಆಗುತ್ತೆ. ತನಿಖೆಗೆ ಆದೇಶಿಸಿದ್ರೆ ಮತ್ತೊಂದು ಕಡೆ ಮುನಿರತ್ನಗೆ ಈಗ ಈ ಕೇಸ್ನಲ್ಲೂ ಮತ್ತೊಂದು ಸಂಕಷ್ಟ ಎದುರಾಗುತ್ತೆ.